ಗಂಗಾವತಿ ತಾಲೂಕಿನ ಬಸಪಟ್ಟಣ ಹತ್ತಿರವಿರುವ ಭಾರತ್ ಪೆಟ್ರೋಲ್ ಬಂಕ್ನಲ್ಲಿ ಗ್ರಾಹಕರಿಗೆ ವಂಚಿಸುತ್ತಿರುವ ಆರೋಪ ಕೇಳಿಬಂದಿದೆ. ಬಸಪಟ್ಟಣ ಪ್ರದೇಶದಲ್ಲಿ ಅತಿ ಹೆಚ್ಚು ರೈತಾಪಿ ವರ್ಗ, ಕೂಲಿ ಕೆಲಸ ಮಾಡುವವರೇ ಹೆಚ್ಚಿದ್ದು, ಪ್ರತಿನಿತ್ಯ ಸಾವಿರಾರು ಗ್ರಾಹಕರು ತಮ್ಮ ವಾಹನಗಳಿಗೆ ಪೆಟ್ರೋಲ್ ಹಾಗೂ ಡೀಸೆಲ್ ಹಾಕಿಸಿಕೊಳ್ಳಲು ಬಂಕಿಗೆ ಬರುತ್ತಾರೆ. ಆದರೆ ಪೆಟ್ರೋಲ್ ಬಂಕ್ನವರು ಗ್ರಾಹಕರಿಗೆ ವಂಚಿಸುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ತಿಳಿದುಕೊಳ್ಳಬೇಕಾಗಿದೆ. ಭಾರತ್ ಪೆಟ್ರೋಲ್ ಬಂಕ್ನಲ್ಲಿ ಕೊಟ್ಟಷ್ಟು ದುಡ್ಡಿಗೆ ಪೆಟ್ರೋಲ್ ಹಾಕದೆ ಕಡಿಮೆ ಹಾಕಿ ವಂಚಿಸುತ್ತಿದ್ದಾರೆ. ಈಗಾಗಲೇ ಇಂತಹ ಪ್ರಕರಣಗಳು ಮೇಲಿಂದ ಮೇಲೆ ಈ ಬಂಕ್ನಲ್ಲಿ ನಡೆಯುತ್ತಿದ್ದು, ಗ್ರಾಹಕರಿಗೆ ವಂಚನೆ ಮಾಡಿ ಹಣ ಮಾಡಿಕೊಳ್ಳುತ್ತಿದ್ದಾರೆ ಎಂದು ನೂರಾರು ಗ್ರಾಹಕರು ಆರೋಪಿಸಿ ದಿಢೀರ್ ಪ್ರತಿಭಟನೆ ನಡೆಸಿದರು.
ಮ್ಯಾಕೆತ್ ಗನ್ ಅಂತಂದೆ. ಹಂಗೆ ಸಡನ್ ಮ್ಯಾಕೆತ್ ಅಂತಿದ್ದ. ಯಾಕಂದ್ರೆ ಸ್ಪೀಡೇ ಬರ್ರ ಅಂತ ಬಿಟ್ಟ. ಅವಾಗ ಬಿಟ್ಟ ನನ್ನ ಮುಕ್ಕಾಲು ಲೀಟ್ರ್ ಬಿಟ್ಟು 700 ಹಾಕಿದ್ರೆ ಅಟ್ಲೀಸ್ಟ್ ಒಂದು ಹಾಫ್ ಇಂಚ್ ಹತ್ರ ಬರಲ್ಲ ಮುಳ್ಳು. ಈಗ ತೋರಿಸ್ತೀನಿ. ಏ, ನಿನ್ನ ಮುಳ್ಳು ಪ್ರಾಬ್ಲಮ್ ಐತಲ್ಲ, ಇದ್ದಿಲ್ಲ ಅಂದ. ನೋಡಪ್ಪ, ನನ್ನ ಮುಳ್ಳು ಸರಿಯಾಗಿದೆ, ನಾನು ನೋಡಿ ಡೈಲಿ ನಾನು ಹಾಕ್ಸ್ತೀನಿ ಡೈಲಿನ, ಎದ್ದಿಲ್ಲ, ಪ್ರಾಬ್ಲಮ್ ಐತಿ, ನೀ ಪೆಟ್ರೋಲ್ ಕಮ್ಮಿ ಹಾಕಿ ಅಂದೆ. ಏ ಇಲ್ಲ ಅಣ್ಣ ಅಂದ. ನಾನು ಅಂಗಡಿಗೆ ಹೋದೆ, SPL ಅಂಗಡಿ ತಂದೆ, SPL traders. ಎಷ್ಟೈತೆ? ಒಂದು 300 ಮೀಟ್ರ್ ಐತಿ. ಹೋಗಿನಿ, ಅಲ್ಲಿ ಆಫ್ ಮಾಡಿದೆ, ಮುಳ್ಳು ಡೌನ್ ಬಂತು, ಹಿಂಗೆ ಫುಲ್ ಜೀರೋ ಬಂತು. ಚಲೋ ಮಾಡಿದ್ರೆ ಮುಳ್ಳು ಎದ್ದಳಿಲ್ಲ. ನಾನು ಹಂಗೆ ವಾಪಸ್ ಬಂದೆ, ನೋಡೋಣ ಪೆಟ್ರೋಲ್ ಬಿದ್ದಿಲ್ಲ. ಏ, ನಂಗೆ ಸಂಬಂಧ ಇಲ್ಲ, ನಿನ್ ಮುಳ್ಳು ಪ್ರಾಬ್ಲಮ್ ಇದ್ರೆ ಓ ಟ್ಯಾಂಕ್ ಬಿಚ್ಚಿ ಹೋಗು ಅಂತಂದ. ಸರಿ ಅಂತ ಇಲ್ಲೇ ಬಿಚ್ಚಿ ಟ್ಯಾಂಕ್, ನೀವು ಬಿಚ್ಚರಪ್ಪ ಅಂತ ಟ್ಯಾಂಕ್ ಬಿಚ್ಚಿ ಪೆಟ್ರೋಲ್ ತೆಗ್ಸೀನಿ. ಒಂದು ಮುಕ್ಕಾಲು ಲೀಟ್ರ್ ಪ್ಲಸ್ 700, 3.5 ಲೀಟ್ರ್.
ಗಾಡಿ ಹಾಕ್ಸಿದ್ ಕೊಪ್ಪಳಕ್ಕೆ ಬರೋನು.
ನಾನು ಮುಗಿಲ್ಲ, ನಿಮ್ಮ ಆಮೇಲೆ ನೀವು ಸಮಸ್ಯೆ ಆಮೇಲೆ ಅಂದ್ರಿ. 3.5 ಲೀಟರ್ ಪೆಟ್ರೋಲ್ ಅಲ್ಲಿ ಇಷ್ಟೇ ಮಾತಾಡ್ತಾ ಇದೀವಿ. ಟ್ಯಾಂಕ್ ಅವರೇ ಬಿಚ್ಚಾರ, ಟ್ಯಾಂಕ್ ಜಾಸ್ತಿ ತೋರ್ಸ್ಯಾರ ಟ್ಯಾಂಕ್.
ಈಗಿಂದ ಪ್ರೆಸೆಂಟ್ ಅಲ್ಲ, ನಾ ಕೇಳಿಲ್ಲ, 200 ರೂಪಾಯಿ ಒಂದೇ ಲೀಟರ್ 900 ml petrol ಬಂದಿರೋದು.
ಎಲ್ಲಿ ಬಂಕ್ ಇಲ್ಲ ಐತಿ.
ಬಂಕ್ ಇಲ್ಲ.
ಪೆಟ್ರೋಲಿಗೆ ನಿಮ್ಮ ಮುಂದೆ ಹಾಕಿದ್ರೆ ಕಡಿಮೆ ಬರುತ್ತಾ?
ಅಣ್ಣ ಅಣ್ಣ, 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 ನೀವು ಇದು ಬಾಟ್ಲಿ ಹಾಕ್ಸಿ ಕರೆಕ್ಟ್ ಬರುತ್ತೆ. ಗಾಡಿ ಹಾಕ್ಸಿ ನಾಳೆ ಉತ್ತರ ನನಗೆ ಬರಕ ಅಣ್ಣ ತೆಗೆದಿರಲ್ಲ.
ಸೀಲ್ ಇರುತ್ತೆ, ಎಲ್ಲ ಇರುತ್ತೆ.
ಒಂದ್ ಅಣ್ಣ, ಒಂದ್ ನಿಮಿಷ,
ಎಲ್ಲ ನೀವು ಇಷ್ಟು ಜನ, ಇಷ್ಟು ಮಂದಿ ಇಲ್ಲೇ ಇದ್ರಲ್ಲಪ್ಪ, ನಿಮ್ಮ ಮುಂದೆ ಅಲ್ಲಣ್ಣ 200 ರೂಪಾಯಿ 200 ಪೆಟ್ರೋಲ್ ಬರುತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಆಯ್ತಣ್ಣ, ನೀವು ಕರೆಕ್ಟ್ ಹಾಕಿರಿ.
ಈ ಪೆಟ್ರೋಲ್ ಎಲ್ಲಿ ಹೋತು?
ಒಂದ್ ನಿಮಿಷ, ನಾನು ಗಾಡಿ ನಿಮ್ಮ ಎದುರು ಪೆಟ್ರೋಲ್ ತಂದು ಪೆಟ್ರೋಲ್ ಇಲ್ಲ ನನಗೆ ನೀವು ಕೊಡ್ರಂಗ ನೀವು ಹೇಳ್ಬಿಡ್ರಿ ಪೆಟ್ರೋಲ್ ಇಲ್ಲ ಅಂದಂಗಾರ.
ಪೆಟ್ರೋಲ್ ಎಲ್ಲಿ ಹೋತು? ಪೆಟ್ರೋಲ್ ಎಲ್ಲಿ ಹೋತು? ಹೊಸ ಗಾಡಿ ಏನ್ ಟ್ಯಾಂಕ್ ಏನೋ ಸೋರತ್ತ ಮತ್ತೆ ಏನಾರ?
ನೀವು ಹೇಳ್ತಾ ಸರಿ, ನೀವು ಹೇಳ್ತಾ ಕರೆಕ್ಟು, ನಾವ್ ಹೇಳ್ ಸುಳ್ಳು, ನಾವ್ ಹೇಳ್ ಸುಳ್ಳು ಹಂಗಂದ್ರೆ.
ನಾನು ಒಪ್ತೀನಿ ಎಲ್ಲ. ಇಷ್ಟು ಮಂದಿ ಅಂದ್ರೆ ನಿನ್ನ ಮುಂದೆ ಚೆಕ್ ಮಾಡ್ತೀವಲ್ಲ, ನಿನ್ಗೆ
ಅದು ಬೇಡ ಅಣ್ಣ,
ಅಣ್ಣ,
ಒಪ್ಪದಕ್ಕೆ ಕಡಿಮೆ ಎಲ್ಲಿ
ಗಾಡಿ ಪೆಟ್ರೋಲ್ ಎಲ್ಲಿ ಹೋಯ್ತು?
ನಾನು ಚೆಕ್ ಮಾಡೋಣ, ನಾನು ಕ್ಯಾಮ್ರಾ ಚೆಕ್ ಮಾಡಿ ಪೆಟ್ರೋಲ್ ಇಲ್ಲೇ ತಂದಿನಿ, ನಾನು ಹೊರಗೆ ಹೋಗಿಲ್ಲ, ನಾನು ಹೊರಗೆ ಹೋಗಿಲ್ಲ.
ನಾಜಲ್ ಮ್ಯಾಪ್ ತಗೊಂಬ.
ನಾನು ಚೆಕ್ ಪೆಟ್ರೋಲ್ ತೋರ್ಸಂಗ ನನಗೀಗ.
ನಿನ್ನ ಹತ್ರ ಮುಕ್ಕಾಲ್ ಲೀಟರ್ ಇದ್ದಿಲ್ಲ, ಇಲ್ಲಿ ಇಲ್ಲ ಅಂತ. ಈಗ ನಿನ್ನ ಮುಂದೆ ಅಂತ ಕಡಿಮೆ ಬರ್ಬೇಕಾ?
ಅಣ್ಣ ಅಣ್ಣ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕಳತನ ಅಂದ್ರೆ ಈಗ ಇಷ್ಟು ಮಂದಿ ಇದ್ರಿ.
ಅಣ್ಣ ಅಣ್ಣ ಅಣ್ಣ, ಹಾ, ಇಲ್ಲ ಇಲ್ಲ, ಅದೇ ಅಣ್ಣ, ಎತ್ತರ ಕೈ ಎತ್ತರ ಬಾಪ. ಅಣ್ಣ, ಆಯ್ತು. ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏ ಸರ್, ಒಂದ್ ನಿಮಿಷ ಮಾತಾಡಕ್ ಅವಕಾಶ ಅಣ್ಣ, ನಮಗೆ ಮಾತಾಡಕ್ ಅವಕಾಶ ಕೊಡ್ರಿ
ಏ ಸಣ್ಣ, ಬೇರೆ ಗಾಡಿ ಬೇಡ, ಬೇರೆ ಗಾಡಿ ಬೇಡ. ಬರ್ತೀನಿ, ಒಂದ್ ಸೆಕೆಂಡ್ ಬರ್ತೀನಿ.
ಮಾಡ್ತಿಲ್ಲ.
ಏನು ಗೊತ್ತಾ? ಸ್ವಲ್ಪ ತಡ್ರಿ, ನನ್ನ ಮಾತು ಕೇಳ್ರಿ.
ಸರ್. ಮಾತು ಕೇಳ್ರಿ ಫಸ್ಟ್ ನೀವು.
ಮೊನ್ನೆ ಪೆಟ್ರೋಲ್ ಹಾಕ್ಸೇ ಬೇಡ ನೀನ್ ಅಂದನಲ್ಲಿ ಕೇಳ್ರಿ. ಅವತ್ತಿಗೆ ಇವತ್ತಿಗೆ ಬಂದಿಲ್ಲ ಪೆಟ್ರೋಲ್ ಬಂಕಿಗೆ ನಾನು.
ಎದಕ್ ಬರ್ತೀರಿ ಬಂಕ್ ಏನೆಲ್ಲ ಕೇಳ್ತೀರಿ ಇಲ್ಲ? ಎದಕ್ ಬರ್ತೀರಿ ನೀವು ಬಂಕಿಗೆ?
ಅಲ್ಲ, ಅಲ್ಲಿ ಇಲ್ಲ.
ಎಲ್ಲರೂ ಹಂಗ ಆಗ್ಬೇಕಲ್ಲಪ್ಪ ನಿಮ್ದು.
ಬಂದ್ ಮಾಡ್ಬಿಡ್ರಿ, ಬಂಕ ಬೇಡ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ನಡೀತದ, ನಾನು ಹೇಳಬಾರ್ದು ಕೇಳಿ.
ಅಂದಪ್ಪ.
ಅವತ್ತು ಪ್ರತಾಪ್ ಏನಂದ?
ಹಾ, ಯಾರು ಬಂದಾಗ ಸರ್ ಬಂದ್ ಬಿಟ್ರಲ್ಲ, ನಾವ್ ಹಾಕ್ಸ ಇನ್ಯಾರು ಹಾಕ್ಸ್ತಾರೆ ಪೆಟ್ರೋಲ್? ಹಾ ಅಣ್ಣ, ತಪ್ಪಾಗುತ್ತೆ ಮಾತಾಡೋದಲ್ಲ, ತಪ್ಪಾಗುತ್ತೆ. ನೀ ಬೇಡ, ಪೆಟ್ರೋಲ್ ಬೇಡ ಅವ್ರದ್ದು. ಅವ್ರ ಪೆಟ್ರೋಲೇ ಬೇಡ ನಮಗೆ, ನಿಮ್ ಪೆಟ್ರೋಲೇ ಬೇಡ. ತಗೋರಿ, ತಗೋ. ನಿಮ್ ಪೆಟ್ರೋಲ್ ತಗೋಣ. ಸರ್, ಇಟ್ಕೊಳ್ಳಿ ನಿಮಿಷ. ನಿಮ್ ಪೆಟ್ರೋಲೇ ಬೇಡ, ಒಯ್ಬಿಡ್ರಿ. ಆಗ್ಲಿ, ಬೇಡ ಮಾಡ್ರಿ, ಏನ್ ಬೇಡ. ನಿಮ್ ಪೆಟ್ರೋಲ್ ಬೇಡ, ಸಮಸ್ಯೆ.
ಹಂಗಲ್ಲ, ಈಗ ಏನಂತ ಹೇಳ, ಪ್ರಾಬ್ಲಮ್ ಏನಂತ ಹೇಳ, ಎದಕ್ ಬರ್ತೀರಲ್ಲ?
ಪೆಟ್ರೋಲ್ ಬಗ್ಗೆ ಬರೋಣ ಇಲ್ಲ, ಬರಲ್ಲ ಅವು.
ಮತ್ತೆ ಅಲ್ಲ, ನಾವು ಅಲ್ಲಿ ಯಜಮಾನ್ರ ಕಟ್ಟಂಗ್ ಹಾಕ್ಸ್ಕೊಂಡು ಹಳ್ಳಿ ವಾತಾವರಣ ಹೋಗ್ತಿರ್ತಾರಣ್ಣ.
ಪೆಟ್ರೋಲ್ ಬರಲ್ಲ. ಬಾ, ಬರ್ರಿ, ಬಾ, ಪೆಟ್ರೋಲ್ ಬಾ, ಬರ್ರಿ.
ಇಲ್ಲಿಂದ ಬೂದುಗುಪ್ಪವರೆಗೆ ಪೆಟ್ರೋಲ್ ಬಂಕ್ ಇಲ್ಲ
ಸರ ನೋಡ್ರಿ, ಪೆಟ್ರೋಲ್ ಬಂಕ್ ಚಾಲು ಮಾಡಂಗಿಲ್ಲ. ನಾನು ಸಂಘಟನೆ ಕರ್ಸ್ ನೋಡ್ರಿ, ಕರೆಸ್ತೀನಿ.
ಸರ, ಇಲ್ಲಿಂದ.